ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸರ್ಕಾರದ ಯಾವುದೇ ಯೋಜನೆಗಳ ಸ್ಕೀಮ್ಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ನೀಡದಿರುವುದನ್ನು ಖಂಡಿಸಿ ಔರಾದ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿದ ಇಂಡಿಯನ್ ಯೂತ್ ಕಾಂಗ್ರೆಸ್. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸರ್ವ ಜನಾಂಗದ ಆರ್ಥಿಕ ಅಭಿವೃದ್ಧಿಗೆ ಹಲವು ಯೋಜನೆಗಳ ಘೋಷಿಸಿದ್ದಾರೆ. ಆಯಾ ವರ್ಗಕ್ಕೆ ಕಸೂಬಿಗೆ ಸಂಬಂಧಪಟ್ಟ ಜನರು ಅರ್ಜಿಯನ್ನು ಸಲ್ಲಿಸಿದ ಹಲವು ಫಲಾನುಭವಿಗಳು ಅರ್ಹರಾಗಿದ್ದರೂ ಕೂಡ, ಸೂಕ್ತ ದಾಖಲೆಗಳನ್ನು ಸಲ್ಲಿಸಿದ್ದರೂ ಕೂಡ ಬ್ಯಾಂಕ ಸಿಬ್ಬಂದಿಗಳು ಅವರಿಗೆ ನ್ಯಾಯಯುತವಾಗಿ ದೊರೆಯಬೇಕಾಗಿದ್ದ ಲೋನ್ ಹಣ ಮಂಜೂರು ಮಾಡಿದರು. ಔರಾದ ಶಾಖೆಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಇತರೆ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸರ್ಕಾರದ ಯಾವುದೇ ಯೋಜನೆಗಳ ಸ್ಕೀಮ್ಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಲೋನ್ ಮಂಜೂರು ಹಿಂದೇಟು ಹಾಕುತ್ತಿರುವುದನ್ನು ಖಂಡಿಸಿ ಇಂದು ಬೀದರ ಜಿಲ್ಲೆಯ ಔರಾದ ಪಟ್ಟಣದಲ್ಲಿ ಔರಾದ ತಾಲೂಕಾ ಇಂಡಿಯನ್ ಯೂತ್ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲೀಡ್ ಬ್ಯಾಂಕ್ ಮುಖ್ಯಸ್ಥರಿಗೆ ತಹಶೀಲ್ದಾರ್ ಮುಖಾಂತರ ತಮ್ಮ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷರು ಅನಿಲ್ ಬೇಲೂರೆ, ಯುವ ಮುಖಂಡರಾದ ಅನಿಲ್ ನಿರ್ಮಳೆ, ದತ್ತಾತ್ರಿ ಬಾಪೋರೆ, ಚಂದು ಡಿಕೆ, ರಾಜಕುಮಾರ್ ಮೂಧಾಳೆ, ಹರಿದೇವ ಸಂಗನಾಳ, ಸಂದೀಪ್ ಮಾನೆ, ಸಚಿನ್ ಮೇತ್ರೆ, ಸತೀಶ್ ಪೂಲಾರಿ, ವಿವೇಕ್ ನಿರ್ಮಳೆ, ರಜನಿಕಾಂತ್ ದಾಮ ಉಪಸ್ಥಿತರಿದ್ದರು.
ಯೂತ್ ಕಾಂಗ್ರೆಸ್ ಜಿಂದಾಬಾದ್! ಯೂತ್ ಕಾಂಗ್ರೆಸ್ ಜಿಂದಾಬಾದ್! ಯೂತ್ ಕಾಂಗ್ರೆಸ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಯೂತ್ ಕಾಂಗ್ರೆಸ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಯೂತ್ ಕಾಂಗ್ರೆಸ್ ಜಿಂದಾಬಾದ್!
ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ!
ಬರ್ಲ.
ಬೇಕೇ ಬೇಕು!
ನ್ಯಾಯ ಬೇಕು!
ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್! ಯೂತ್ ಕಾಂಗ್ರೆಸ್ ಜಿಂದಾಬಾದ್!
SBI ಶಾಖೆ ಆಡಳಿತ ಮಂಡಳಿಗೆ
ಧಿಕ್ಕಾರ, ಧಿಕ್ಕಾರ!
SBI ಶಾಖೆ ಆಡಳಿತ ಮಂಡಳಿಗೆ
ಧಿಕ್ಕಾರ, ಧಿಕ್ಕಾರ!
SBI ಶಾಖೆ ಬ್ಯಾಂಕ್ ಮ್ಯಾನೇಜರ್ಗೆ
ಧಿಕ್ಕಾರ, ಧಿಕ್ಕಾರ!
SBI ಶಾಖೆ ಬ್ಯಾಂಕ್ ಮ್ಯಾನೇಜರ್ಗೆ
ಧಿಕ್ಕಾರ, ಧಿಕ್ಕಾರ! ನ್ಯಾಯ ಬೇಕು!
ಕನ್ನಡ ಬಾರದ ಬ್ಯಾಂಕ್ ಮ್ಯಾನೇಜರ್ಗೆ
ಧಿಕ್ಕಾರ, ಧಿಕ್ಕಾರ!
ಕನ್ನಡ ಬಾರದ ಬ್ಯಾಂಕ್ ಮ್ಯಾನೇಜರ್ಗೆ
ಧಿಕ್ಕಾರ.